ನಮಸ್ಕಾರ ವೀಕ್ಷಕರೇ, ಇವತ್ತಿನ ವಿಡಿಯೋದಲ್ಲಿ ಪ್ರೊನೌನ್ಸ್ ಬಗ್ಗೆ ಮಾತಾಡೋಣ. P R O N O U N S, pronouns. Okay okay I I ಅಂದರೆ ಕನ್ನಡದಲ್ಲಿ ನಾನು. Y O U U ಅಂತಂದರೆ ನೀನು ಮತ್ತು ನೀವು ಕೂಡ ಬರುತ್ತೆ, ನೀವು. ನೆಕ್ಸ್ಟ್ ಒನ್ ನೋಡೋಣ. We, W E we. Pronounce ಹೇಗೆ ಮಾಡೋದು? ವಿ. ವಿ ಅಂತಂದರೆ ನಾವು. I U V. Next one they. T H E Y, they. They ಅಂತಂದರೆ ಅವರು, ಅವರು. ದೇ ಅಂತಂದರೆ ಅವರು. ನೆಕ್ಸ್ಟ್ ಒನ್ ನೋಡೋಣ. ಹಿ, ಎಚ್ ಇ, ಕನ್ನಡದಲ್ಲಿ ಹಿ. ಹಿ ಅಂತಂದರೆ ಅವನು. ನೆಕ್ಸ್ಟ್ ಒನ್ ನೋಡೋಣ. S H E, she. She ಅಂತ ಅಂದರೆ ಅವಳು. ಶಿ ಅಂತ ಅಂದರೆ ಅವಳು. These are the pronouns ನಾವು ಯೂಸ್ ಮಾಡ್ತೀವಿ ಮಾತನಾಡುವಾಗ. ಸೊ ಗಾಯ್ಸ್, ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ದರೆ ದಯವಿಟ್ಟು like the video and also ನಿಮ್ಗೆ ಏನಾದರೂ ಕಾಮೆಂಟ್ ಮಾಡಬೇಕನ್ಸಿದ್ರೆ ಏನಾದರೂ ಕಾಮೆಂಟ್ ಮಾಡಿ, ಮತ್ತು ಈ ವಿಡಿಯೋಸ್ಗಳನ್ನು ನಿಮ್ಮ ಫ್ರೆಂಡ್ಸ್ ಜೊತೆ ಶೇರ್ ಮಾಡಿ. Thank you so much for watching.